ಅಮ್ಮ, ನಿಮ್ಮ ಹೆಸರು ರೀ?
ರೂಪಾ ಗಣಪತಿ ಭಂಡಾರಿ,
ಯಾವ ಊರು ರೀ?
ಭೂತನಾಳ, ಶಿವಾಜಿನಗರ್, ಭಂಡಾರಿ ವಸ್ತಿ.
ಈಗ ಇಲ್ಲೇನ ಇದು ಮಾಡ್ತಿರಲ್ಲ, ಈಗ ಭಜನೆ ಗಿಜನೆ ಮಾಡ್ತಿರಲ್ಲ, ಯಾವ ದೇವ್ರದ್ದು ಮಾಡ್ತೀರಿ?
ಪಾಂಡುರಂಗಂದ್ರ.
ಪಾಂಡುರಂಗ. ಎಷ್ಟು ವರ್ಷದಿಂದ ಮಾಡ್ಲಿತ್ತೀರಿ?
ಈಗ ಅಖಂಡ ಹರಿನಾಮ ಸಪ್ತಾಹ ಐವತ್ಮೂರು ವರ್ಷದಿಂದ ನಡೀತಾ ಇದೆ ರೀ.
ಹೌದ್ರಾ?
ಹ್ಞೂ.
ಈಗ ಮೊನ್ನೆ ಜಾತ್ರೆ ಮಾಡಿದ್ರಂತ, ಯಾವ ರೀತಿ ಮಾಡಿದ್ರಿ?
ಇಲ್ಲ ಸರ್, ನಾವೆಲ್ಲರೂ ಒಗ್ಗಟ್ಟ ಒಂದೇ ರೀತಿಯಿಂದ ಮಾಡಿದ್ದೇವೆ. ನಮ್ಮ ಅರಕೇರಿ ಆಗ್ಲಿ, ಭೂತನಾಳ, ನಮ್ಮ ಶಿವಾಜಿನಗರ್ ಎಲ್ಲಾ ಮೊಯ್ತೆ ವಸ್ತಿ, ಆಮೇಲೆ ಚವಾನ ವಸ್ತಿ, ಜಾಧವ್ ವಸ್ತಿ ಎಲ್ಲರೂ ಕೂಡಿ ಸೇರ್ಕೊಂಡು ನಾವು ಈ ವಿಜೃಂಭಣೆಯಿಂದ ಈ ಕಾರ್ಯಕ್ರಮನ ಮಾಡಿದ್ವಿ.
ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದ್ರಿ, ಯಾವುದೇ ಭೇದ ಭಾವ ಇಲ್ಲ?
ಹಾ, ಯಶಸ್ವಿ. ಇಲ್ಲ, ನಾವು ಪಾಂಡುರಂಗನ ಮೇಲೆನೆ ಹೆಚ್ಚು ಭಕ್ತಿ ಇರೋದು ಎಲ್ರು.
ಇಲ್ಲ. Thank you.
ಹ್ಮ್.
ನಿಮ್ಮ ಹೆಸರೇನು?
ಶ್ವೇತಾ ಮಲ್ಲಾರಿ ನಲವಡೆ.
ಯಾವ ಊರು?
ಜಮಖಂಡಿಂದ.
ಜಮಖಂಡಿಂದ. ಎಷ್ಟು ದಿವಸ ಆಯ್ತು ಬಂದಿಲ್ಲಿ?
ಒಂದು ತಿಂಗಳಾಯ್ತು ರೀ ಬಂದು.
ಇಲ್ಲಿ ಈ ರೀತಿ ಜಾತ್ರೆ ಮಾಡೋದು, ಭಜನೆ ಮಾಡೋದು, ಹರಿಕಥೆ ಹೇಳೋದು ಇದು ಚಲೋ ಅನ್ಸ್ತದ ಅಥವಾ ಏನು ಹಿಂಗೆ ಮಾಡಬಾರ್ದು ಅಂತ ಅನ್ಸ್ತದ?
ಇಲ್ರಿ, ಚಲೋ ಅನಿಸ್ತೈತಿ. ಇಂಥದ್ದೆಲ್ಲ ಮಾಡ್ಬೇಕ್ರಿ ಎಲ್ಲ ಕಡೆಯಿಂದ.
ಯಾಕೆ ಮಾಡ್ಬೇಕಮ್ಮ?
ಅಂದ್ರೆ ನಮ್ದು ಹಿಂದೂ ಧರ್ಮದ ಎಲ್ಲ ಕಡೆ ಪ್ರಸ್ತಾವನೆ ಮಾಡ್ಬೇಕು.
ಅಂದ್ರೆ ಹಿಂದೂ ಧರ್ಮದೆಲ್ಲ ಪ್ರಸ್ತಾವನೆ ಐತಿ.
ಹಾಂ.
ಯಾವುದೇ ರೀತಿಯಿಂದ ಇಂಥ ಸಮಾಜ ದೇವ ದೈವ ಭಕ್ತಿಯನ್ನ ಮರಿಬಾರ್ದು ಅಂತಾನ.
ಹಾಂ.
ಸರಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಪುಂಡ್ಲಿಕ್ ಡೊಕಳೆ ಅಂತ. ಪಾಂಡುರಂಗನ ಏನ ಮೂರ್ತಿ ಸ್ಥಾಪನೆ ಏನ್ ಮಾಡಿದೇವಲ್ಲ, ಇನ್ನು ಮುಂದೆ ಏನದಲ್ಲ ನಮ್ಮ ಅಖಂಡ ಹರಿನಾಮ ಸಪ್ತಾಹ ಏನ್ ಮಾಡ್ತಿರ್ತೀವಲ್ಲ, ಇನ್ನು ಮೂರು ದಿವಸದ ಏನದಲ್ಲ ಕಂಟಿನ್ಯೂ ಪ್ರತಿ ವರ್ಷ ನಡೀತಿರ್ತದೆ.
ಈಗ ಇಷ್ಟೆಲ್ಲ ನಿಮಗೆ ಸಹಾಯ ಸಹಕಾರ ಮಾಡಿದವರಿಗೆ ಏನಂತ ಹೇಳಕ್ ಇಷ್ಟಪಡ್ತೀರಿ?
ಇವತ್ತು ನಾವೆಲ್ಲರಿಗೂ ಏನಪ್ಪಾ ಅಂದ್ರೆ ಇದು ಏನ ಐವತ್ಮೂರನೇ ಅಖಂಡ ಹರಿನಾಮ ಸಪ್ತಾಹದ ಅಂಗವಾಗಿ ಏನಪ್ಪಾ ಅಂದ್ರೆ ನಮ್ಮ ಪಾಂಡುರಂಗನ ಮೂರ್ತಿ ಪ್ರತಿಷ್ಠಾಪನೆ ಆಗಿರ್ಬೋದು, ಆನಂತರ ಏನದ ಕಳಸಾರೋಹಣಕ್ಕೆ ಅನೇಕ ಭಕ್ತಾದಿಗಳು ಈ ಕಾರ್ಯಕ್ರಮವನ್ನು ಏನು ಯಶಸ್ವಿ ಆಗಬೇಕಾಗಿತ್ತು ಅಂತಂದ್ರೆ ಅವರ ಒಂದು ಕಾರ್ಯಕ್ಷಮತೆ ಅತಿ ದೊಡ್ಡದು. ಅವರೆಲ್ಲರಿಗೂ ಏನಪ್ಪಾ ಅಂದ್ರೆ ಅವರೆಲ್ಲರೂ ಬಂದು ತನು ಮನ ಧನ ಭಕ್ತಿಯಿಂದ ಏನಪ್ಪಾ ಅಂದ್ರೆ ಎಲ್ಲಾನು ಯಶಸ್ವಿಯಾಗಿ ಗೊಳಿಸಿದ್ದಕ್ಕಾಗಿ ನಮ್ಮ ಈ ಎಲ್ಲ ಒಂದು ವಾರ್ಕರಿ ಸಂಪ್ರದಾಯದ ಸಂಘಟನೆಯವರಾಗಿರ್ಬೋದು ಅಥವಾ ಏನದಲ್ಲ ನಮ್ಮ ವಸ್ತಿ ಜನವಸತಿ ಪ್ರದೇಶದ ಎಲ್ಲ ಭಕ್ತಾದಿಗಳ ಪರವಾಗಿ ಏನಪ್ಪಾ ಅಂದ್ರೆ ಈ Banjara Media ದ ಪರವಾಗಿ ನಾನೇನದಲ್ಲ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಇಂಥ ಯಾವುದೇ ಒಂದು ನಮ್ಮ ಹಿಂದೂ ಧರ್ಮದ ಕಾರ್ಯಕ್ರಮ ಇದ್ದಾಗ ಎಲ್ಲರೂ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ಮಾಡಬೇಕು. ಆನಂತರ ಹಿಂದೂ ಧರ್ಮದ ಯಾವುದೇ ಒಂದು ಸಾಂಪ್ರದಾಯಿಕ ಈಗ ಇವತ್ತಿನ ಜನರೇಷನ್ದೊಳಗೆ ಏನಾಗತ್ತದ ಅಂತಂದ್ರೆ ನಾವು ದೇವರನ್ನು ಮರೆತು ಇವತ್ತಿನ ಮೊಬೈಲ್ ಯುಗದೊಳಗೆ ಏನದಲ್ಲ ಏನದಲ್ಲ ಬೇರೆ ಬೇರೆ ಕಡೆ ಹೋಗ್ತಾ ಇದೀವಿ. ಅದಕ್ಕಾಗಿ ಏನದಲ್ಲ ಭಕ್ತಿಯ ಒಂದು ಏನ ಭಾವನೆ ಅದಲ್ಲ, ಆ ಭಕ್ತಿ ಭಾವನೆ ಕಡೆ ಏನದಲ್ಲ ನಮ್ಮ ಇವತ್ತಿನ ಪೀಳಿಗೆಗಳು ಎಲ್ಲರೂ ಏನಪ್ಪಾ ಅಂದ್ರೆ ತಿರುಗಿ ಆ ಭಕ್ತಿ ಸಂಪ್ರದಾಯದ ಕಡೆಗೆ ನಾವೆಲ್ಲರೂ ಈ ಒಂದು ಒಗ್ಗಟ್ಟಾಗಿ ಇಂಥ ಒಂದು ಕಾರ್ಯಕ್ರಮವನ್ನು ನಡೆಸಬೇಕಂತೇಳಿ ನಾ ಈ ಮೀಡಿಯಾದ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಬಾಳು ಪಾಂಡುರಂಗ ಭಂಡಾರಿ.
ಸರ್, ಈಗ ಇಲ್ಲಿ ನಿಮ್ಮ ಏನು ಏನು ಮಾಲಾಧಾರಿಗಳು ಇರ್ತಾರಲ್ರಿ, ಇವರೆಲ್ಲ ಕೂಡಿ ಏನು ಊಟ ಏನು ಇದು ಮಾಡ್ತೀರಂತ, ಪ್ರತಿ ವಾರ ಮಾಡ್ತೀರಂತ, ಅದೇನು ನಿಜನಾ?
ಹ್ಞೂ. ಎಲ್ಲ ವಾರಕ್ಕೊಮ್ಮೆ ಎಲ್ಲ ಸಂತರು ಕೂಡಿ ಭಜನೆ ಕೀರ್ತನ ಹೀಗೆಲ್ಲ ಮಾಡ್ತಿರ್ತೇವೆ. ವಾರಕ್ಕೊಮ್ಮೆ ಕೂಡ್ತಿರ್ತೇವೆ ಎಲ್ಲರೂ. ಎಲ್ಲ ಬರ್ತಾರೆ ಗುಡಿಗಳಿಗೆ ಭಕ್ತಾದಿಗಳು.
ಅವರಿಗೆ ಊಟದ ವ್ಯವಸ್ಥೆಯನ್ನ ಪ್ರತಿಯೊಬ್ಬರು ಭಕ್ತಾದಿಗಳು ಮಾಡ್ತಾರ ಅಥವಾ ಪ್ರತಿಯೊಬ್ಬರು ಒಂದು ಡೈಲಿ ಒಂದ್ಸಲ ಬಂದ್ ಮಾಡ್ತಾರೆ, ವಾರಕ್ಕೊಮ್ಮೆ ಮಾಡ್ತಾರೆ?
ಹಿಂಗೆ ಡೈಲಿ ಏನು ಮಾಡೋದು, ವಾರಕ್ಕೊಮ್ಮೆ ಹಿಂಗೆ ಎಲ್ಲರೂ ಸಂತರು ಕೂಡಿ ಕೂಡ್ತಾರೆ ಅಂಥೇಳಿ ಎಲ್ಲರೂ ಕೂಡಿ ಊಟದ ವ್ಯವಸ್ಥೆ ಅದು ಇದು ಭಕ್ತರು ಮಾಡ್ತಾರೆ ಸಂತರಿಗೆ.
ಸಂತರಿಗೆ ಇವೆಲ್ಲ ಸಂತರು ಕೂಡು ನೀವು ಕೂಡ್ತಿರಲ್ಲ, ಸಂತರು ಕೂಡಿ ಎಲ್ಲ ಕೀರ್ತನೆಗಳನ್ನ ಹೇಳ್ತಿರ್ತೀವಿ, ಕೆಲವೊಂದು ಆ ಸಮಾಜಕ್ಕೆ ಅನುಕೂಲ ಆಗುವಂತ ವಿಚಾರಗಳನ್ನ ವಿನಿಮಯ ಮಾಡ್ಕೋತೀರಿ.
ಹಾಂ.
ಇದೆಲ್ಲ ಈ ರೀತಿ ಮಾಡ್ಕೋದ್ರಿಂದ ಸಮಾಜಕ್ಕೆ ಒಳ್ಳೇದು ಆಗ್ಬೇಕು ಅಂತ ಪ್ರತಿಯೊಂದು ಎಲ್ಲ ಕಡೆ ಆಗ್ಬೇಕು ಹೆಂಗೆ?
ಇದು ನೋಡ್ರಿ, ಎಲ್ಲ ಕಡೆ ಸಂತರ ಸಮಾಜ ಹೆಚ್ಚಿಗೆ ಆಗಬೇಕು. ಎಲ್ಲರಿಗೇನ ಬೆಳವಣಿಗೆ ಹಿಂದೂ ಧರ್ಮದಲ್ಲಿ ಏನದ ನಮ್ಮ ಪಾಂಡುರಂಗದ ಸೇವೆ ಅಂತೂ ಜಾಸ್ತಿ ಮಾಡಬೇಕು ಎಲ್ಲರೂ ಕೂಡಿ.
ದ್ವೇಷ ಬಿಟ್ಟು ಸ್ನೇಹಮಯ ಆಗ್ಬೇಕು.
ಅದರಿಂದ ಹಾಂ ಹಾಂ ಆಗಬೇಕು ಎಲ್ಲರೂ.
महाराज, તમારું નામ?
मेघू महाराज भूतनाथ तांडा.
तरी महाराज काय संत काय तम ही कमले से उडा करेरो वा दाड़ी दाड़ी सांग भरेरो गुडी में इसे बातानी न आचो करनो कसी कई मुद्दे केलो मानस करता है काय हे वो काय दो मराठा कर कर रहे करता ಈ ಕ್ರಿಯೆ તમાರ ಸಮರ್ಥನೆ काय?
ಈ ಸಂತ ಸಂಪ್ರದಾಯ ಸಂತ ಸಂಪ್ರದಾಯ ಈ ಜಗನ್ ಉದ್ಧಾರ ಕರೇರ್ಚ, ಸೇಮ್ ಶಾಂತ ಬುದ್ಧಿ ದೇರ್ಚ, ಮಾಧವ ಗುಣ ಸಜ್ಜನ ಆಚೋ ಗುಣ ಲಾಸಾರು ಈ ಸಂತ ಸಂಪ್ರದಾಯ. ಬಾಕಿ આપણે न एक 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 ननक्या बेटा सुधरणो, याचो चटा दूर करणो, ये आचे मार्गे जाणो करता आणि ते संत संप्रदाय.
आज ಕೆಲವು ಮಾಣಸ ಸಂತ when B ಕೆಲವು ದುಷ್ಟ ಚಟನು ಜಾವು करतो म्हणून તમારે काय ಏನು ಇಷ್ಟ करतो?
तो वर वर एक काय ते भगवंतावर आज बुद्धी घालेर मात बुद्धी घालणार तो वरला जमा नियम इले नानक्या नानक्या बेटाने सुधारणो बा, आचे मार्गे लागणो, ही दूर चटा काय दारू सुंदर सजगन दूर चटा येणो, ये आचे मार्गे लागणो करता आणि ते संत संप्रदाय विठ्ठल रुक्माईना हम मेन सेर बाकी काही छे.
तो कतरा वर्ष है महाराज ये ಈ ಕರ್ಮ?
अभी एक करमेले जन ಐವತ್ತ್ ಮೂರು ವರ್ಷಗೆ ಪಚಾಸ್ तीन ವರ್ಷ ದಾಡು.
ತಮ್ಮ ಸಂತ ಏನ್ ಕತರಾ ವರ್ಷ?
हम संत वेगे जन वीस ವರ್ಷಗೆ.
वीस वर्ष में काही मांस बंद आता से तेज कर्म लेतो.
हा, दूर करमेले त्याग केले शरीरानं.
हा.
ये जग उद्धार करे सारू हमार सारू लार दस लोग भी उधार होनो आचू बननो भाकर कसं मार्गे ती हम एक शरीर त्याग करले भगवंतार नाम सैनिक करते हिंड
ಅದೇ ಪದ್ಯಂದು ಗುಡಿ ಕಾಯಿ ಕರ್ಮಲೆ तो ಗುಡಿ ಕನ್ ದಾಟಿ ದಾಟಿ ತಮ್ಮ ಕಾಯಿ ಭಜನಾ ಕೀರ್ತನೆ ಕಾಯಿ ದಾಟಿ ದಾಟಿ.
दाट दाट छे या एकादशी अमावस हुनी बुधवार हम एक एक मांग मेले भगवान हमने सुखी तो हम संतेर उठा घालाचा आज संतेर उठा घाला हमार रंग महाराज जो हनु हम संत वरच जो माई माई कोई कोई एक महीना में पंधरा दाड़े में संतेर उठा रहतो रच खाते रच भगवंतार नाम से करते राहता.
Thank you.